ಇಲ್ಲಿ ಕೆಲವೊಂದು ಗಿಡಗಳನ್ನು ನಾವು ಗಮನಿಸಬಹುದು. ಇಲ್ಲಿ ಹುಲ್ಲು ಹಸಿರಾಗಿರುವಲ್ಲಿ ಐದು ಆರು ಗಿಡಕ್ಕೆ ನೀರು ಸಫಿಷಿಯೆಂಟಾಗಿ ಸಿಕ್ಕಿದೆ. ಏಕೆಂದರೆ ಅಲ್ಲಿ ಕೆಳಗಡೆ ಬೋರ್ವೆಲ್ನ ಪೈಪು ಕಟ್ಟಾಗಿದೆ, ಹೀಗಾಗಿ ನೀರು ಲೀಕ್ ಆಗುತ್ತಿರುತ್ತದೆ. ಇದು ಸಮ್ಮರ್ನಲ್ಲಿರುವ ಪರಿಸ್ಥಿತಿ. ಎಲ್ಲಿ ಭೂಮಿಯಲ್ಲಿ ನೀರು ಲೀಕ್ ಆಗಿ ನೀರು ಜಾಸ್ತಿ ಸಿಕ್ಕಿದೆಯೋ ಅಲ್ಲಿ ಗಿಡಗಳು ತುಂಬ ಚೆನ್ನಾಗಿ ಬೆಳೆದುಕೊಂಡಿವೆ. ಸಮ್ಮರಲ್ಲಿ ಅವುಗಳ ಗ್ರೋತು ಚೆನ್ನಾಗಿದೆ. ಇದು ಒಂದು ಐದು ಆರು ಗಿಡದಲ್ಲಿ ಇದನ್ನು ನಾವು ನೋಡಬಹುದು. ಆ ಗಿಡಗಳಲ್ಲಿ ಕಾಯಿಗಳು ಚೆನ್ನಾಗಿವೆ. ಈ ಗಿಡಗಳನ್ನು ಬಿಟ್ಟು ಸ್ವಲ್ಪ ಮುಂದೆ ಹೋದಂತೆ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬೆಳೆದಿಲ್ಲ. ಮಿಕ್ಕ ಕಡೆ ಎಲ್ಲಿಯೂ ನಾವು ಪ್ರತಿ ಸಲವೂ ಹೇಗೆ ನೀರನ್ನು ಈ ಗಿಡಗಳನ್ನು ಬಿಟ್ಟು ಮುಂದೆ ಹೋದಂತೆ ನಾವು ರೆಗ್ಯುಲರ್ ಆಗಿ ಐದು ದಿನಕ್ಕೊಮ್ಮೆ ದಾಳಿಂಬೆ ತೋಟಕ್ಕೆ ನೀರನ್ನು ಕೊಡುವುದು. ಈ ಬೇಸಿಗೆಯಲ್ಲಿ ಈ ನೀರು ಅವಕ್ಕೆ ಸಾಕಾಗುತ್ತಿಲ್ಲ. ಪೊಮೊಗ್ರೆನೇಟ್ಗೆ ನೀರು ಕಡಿಮೆ ಕೊಡಿ ಕಡಿಮೆ ಕೊಡಿ ಅಂತ ಹೇಳುತ್ತಾರೆ. ಈ ವಿಚಾರವನ್ನು ನಾವು ಪರಿಶೀಲಿಸಬೇಕಾಗಿದೆ. ಏಕೆಂದರೆ ನೀರನ್ನು ಕಡಿಮೆ ಕೊಟ್ಟರೆ ಗಿಡಗಳ ಬೆಳವಣಿಗೆ ಸಂಪೂರ್ಣವಾಗಿ ಆಗುವುದಿಲ್ಲ. ಅದನ್ನು ಇಲ್ಲಿ ತಾವು ಗಮನಿಸಬಹುದು. ಈ ಎಲ್ಲ ಗಿಡಗಳು ಸರ್ವೇ ಸಾಮಾನ್ಯವಾಗಿ ಐದು ದಿನಕ್ಕೊಮ್ಮೆ ನೀರನ್ನು ಕೊಡಲ್ಪಟ್ಟಿವೆ. ಅವುಗಳ ಗ್ರೋತು ತುಂಬ ಎವರೇಜ್ ಆಗಿ ಇದೆ. ಇಲ್ಲಿ ಇನ್ನೊಂದೆರಡು ಗಿಡಗಳನ್ನು ನೀವು ಪರಿಶೀಲಿಸಬಹುದು. ಸೊ ಇಲ್ಲಿ ಗ್ರೋತು ತುಂಬ ಸ್ಟ್ಯಾಗ್ನೆಂಟ್ ಆಗಿ ಕಂಡು ಬಂದು ತುಂಬ ಎವರೇಜ್ ಆದ ಗ್ರೋತ್ ಇದೆ. ಅದೇ ಸ್ವಲ್ಪ ಮುಂದೆ ಹೋದರೆ ಬೋರ್ವೆಲ್ ಪೈಪ್ ಲೀಕ್ ಆಗಿ ಸ್ವಲ್ಪ ಗಿಡಗಳಿಗೆ ನೀರು ಜಾಸ್ತಿ ಸಿಕ್ಕಿದೆ. ಆ ಸ್ಥಳಗಳಲ್ಲಿರುವ ಗಿಡಗಳು ತುಂಬ ಯಥೇಚ್ಛವಾಗಿ ಬೆಳೆದುಕೊಂಡಿವೆ. ಆ ಗಿಡಗಳಲ್ಲಿ ಕಾಯಿಗಳು ಚೆನ್ನಾಗಿಯೂ ಕಟ್ಟಿವೆ, ಇಲ್ಲಿ ಗಮನಿಸಬಹುದು. ಇದರ ಅರ್ಥವೇನೆಂದರೆ ಪೊಮೊಗ್ರೆನೇಟ್ ಗ್ರೀನ್ ದಾಳಿಂಬೆಗೆ ನೀರು ಕಡಿಮೆ ಕೊಡಿ ಅನ್ನುವುದು ತಪ್ಪು ಅಂತ ಅನಿಸುತ್ತಿದೆ. ಕಡಿಮೆ ಕೊಡಿ ಅಂದರೆ ನೀರು ನಿಲ್ಲಬಾರದು. ನೀರು ನಿಂತು ಹೋದರೆ ದಾಳಿಂಬೆ ಗಿಡದ ಸ್ಟೆಮ್ಮು ಅಂದರೆ ಬುಡ ಕೊಳೆಯಲು ಆರಂಭವಾಗುತ್ತದೆ, ವಿಲ್ಟ್ ಬಂದು ಗಿಡವು ಸಾಯುತ್ತದೆ. ನೀರು ನಿಲ್ಲಿಸದಂತೆ ಯಥೇಚ್ಛವಾಗಿ ನೀರನ್ನು ಕೊಟ್ಟರೆ ಗಿಡಗಳು ಚೆನ್ನಾಗಿ ಬರುತ್ತವೆ ಎಂಬುದು ನಮ್ಮ ಅನಿಸಿಕೆ.
ಇಲ್ಲಿ ಇನ್ನು ಬೇರೆ ಸ್ಥಳಗಳಲ್ಲಿ ನೋಡಬಹುದು, ಎಲ್ ಎಲ್ಲ ಕಡೆಯೂ ತುಂಬ ಸಾಧಾರಣವಾದ ಗಿಡಗಳ ಬೆಳವಣಿಗೆ ಕಂಡುಬರುತ್ತಿದೆ. ಇದು ಸುಮಾರು ನಾಲ್ಕು ಐದು ತಿಂಗಳಿಂದ ಗಿಡಗಳು ಇದೇ ಹಂತದಲ್ಲಿವೆ. ಏಕೆಂದರೆ ಇವೆಲ್ಲಕ್ಕೂ ವಾರಕ್ಕೆ ಒಂದು ಸಲ ಮಾತ್ರ ನೀರು ಸಿಕ್ಕಿರುತ್ತದೆ. ಅದಕ್ಕಿಂತ ಜಾಸ್ತಿ ನೀರು ಕೊಡಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಕರೆಂಟ್ ಬರುವುದು ತುಂಬ ಕಡಿಮೆ ಸಮ್ಮರಲ್ಲಿ. ಆಮೇಲೆ ಬೋರ್ವೆಲ್ ನೀರು ಪಂಪಾಗಿ ಹೊಂಡಕ್ಕೆ ಬೀಳುವುದು, ಹೊಂಡ ತುಂಬಿಕೊಂಡಾಗ ನೀರು ಕೊಡುವುದು. ಹೀಗಾಗಿ ನಾವು ಐದು ದಿನಕ್ಕೆ ಒಮ್ಮೆ ಸಮ್ಮರಲ್ಲಿ ನೀರು ಕೊಡಬಹುದು. ಈ ಐದು ದಿನಕ್ಕೊಮ್ಮೆ ಕೊಟ್ಟಾಗ ಎರಡನೇ ದಿನ ಆದ ಮೇಲೆ ನೆಲವು ಸಂಪೂರ್ಣವಾಗಿ ಒಣಗಿ ಹೋಗುತ್ತದೆ. ಏಕೆಂದರೆ ಬಿಸಿಲು ಅಷ್ಟೊಂದು ಇರುತ್ತದೆ. ಆದ್ದರಿಂದ ನಾವು ಈ ನೀರಿನ ವ್ಯವಸ್ಥೆಯ ಬಗ್ಗೆ ಮರುಚಿಂತನೆ ಮಾಡಬೇಕಾಗಿದೆ. ಇಲ್ಲಿ ಗಮನಿಸಬಹುದು, ಬೇರೆ ಸ್ಥಳದಲ್ಲಿರುವ ಗಿಡಗಳು ಸ್ವಲ್ಪ ಜಾಸ್ತಿ ನೀರು ಸಿಕ್ಕಿರೋ ಗಿಡಗಳು ಅಲ್ಲಿ ಹೇಗೆ ಎಷ್ಟೊಂದು ಗಿಡಗಳು ಚೆನ್ನಾಗಿ ಬೆಳೆದುಕೊಂಡಿವೆ ಅಂತ. Requesting you to like, share and subscribe our videos.